ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋ ಮಾಡೋ ಮುಖ್ಯ ಉದ್ದೇಶ ಏನಂದರೆ, ಎಲ್ಲರೂ ಖುಷಿಯಾಗಿರೋಣ ಅಂತ ಹೇಳೋದಕ್ಕೆ ಒಂದು ಚಿಕ್ಕ ವಿಡಿಯೋ ಇದು. ಈಗ ಜೀವನದಲ್ಲಿ ಏನಾಗಿದೆ ಅಂದರೆ, ಪ್ರತಿಯೊಬ್ಬರು ಏನಾದರೂ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ತಾರೆ. ಆ ಸಮಸ್ಯೆಯಿಂದ ಅವರಿಗೆ ಹೊರಗೆ ಬರೋದಕ್ಕೆ ಆಗೋದಿಲ್ಲ. ರಾತ್ರಿ ಇಡೀ ಅದೇ ಒಂದು ಸಮಸ್ಯೆಯಿಂದಾಗಿ ಕೊರಗ್ತಾ ಇರ್ತಾರೆ. ಅಂಥವರಿಗೋಸ್ಕರ ನನ್ನ ಚಿಕ್ಕ ಪ್ರಯತ್ನ ಇದು. ನೀವು ಮಾಡದಿರೋ ತಪ್ಪಿಗೋಸ್ಕರ ನೀವು ಕೊರಗೋ ಅವಶ್ಯಕತೆ ಇಲ್ಲ. ನಿಮ್ಮದು ಯಾವುದೇ ತಪ್ಪಿಲ್ಲ. ನೀವು ಆ ತಪ್ಪಿನಲ್ಲಿ ಸಿಕ್ಕಾಕೊಂಡಿದ್ದೀರಿ ಅಷ್ಟೇ. ನಿಮ್ಮನ್ನು ನಂಬಿಸಿ, ನೀವೇ ನನಗೆ ಎಲ್ಲ ಅಂತ ನಂಬಿಕೆ ಕೊಟ್ಟು ಈಗ ನಿಮ್ಮನ್ನು ಬಿಟ್ಟು ದೂರ ಹೋಗಿದ್ದಾರೆ. ಆದ್ದರಿಂದ ನೀವು ಚಿಂತೆ ಮಾಡ್ತಾ ಇದ್ದೀರಿ, ಕಣ್ಣೀರು ಹಾಕ್ತಾ ಇದ್ದೀರಿ. ನಿಮ್ಮ ಕಣ್ಣೀರಿಗೆ ಮುಖ್ಯ ಕಾರಣ ನಾನು ಇಷ್ಟು ಈಸಿಯಾಗಿ ಮೋಸ ಹೋದ್ನಲ್ಲ ಅನ್ನೋದು ಒಂದೇ. ಆದ್ದರಿಂದ ಅದರಿಂದ ಹೊರಗೆ ಬನ್ನಿ. ನೀವು ಮೋಸ ಹೋಗಿಲ್ಲ, ಅವರು ನಿಮ್ಮ ನಂಬಿಕೆಗೆ ಮೋಸ ಮಾಡಿದ್ದಾರೆ. ನಿಮಗೆ ಮೋಸ ಮಾಡಿ ಅವರು ಅಷ್ಟೊಂದು ಖುಷಿಯಾಗಿರುವಾಗ ನೀವೇಕೆ ಕೊರಗ್ತಾ ಇದ್ದೀರಾ? ನಿಮ್ಮ ಜೀವನ ಸುಂದರವಾದಂಥ ಜೀವನ, ಆ ದೇವರ ಕೊಟ್ಟಿರುವಂಥ ಜೀವನ, ಆ ಜೀವನವನ್ನು ಹಾಳು ಮಾಡಿಕೊಳ್ಳೋಕ್ಕೆ ನಿಮಗೆ ಯಾರು ಪರ್ಮಿಷನ್ ಕೊಟ್ಟರು? ನಿಮ್ಮ ತಂದೆ ತಾಯಿ, ನಿಮ್ಮ ಅಕ್ಕ ತಂಗಿ, ಅಣ್ಣ ತಮ್ಮ ನಿಮಗೋಸ್ಕರ ಕಾಯ್ತಾ ಇರ್ತಾರೆ. ಅವರನ್ನು ನೆನಪು ಮಾಡಿಕೊಳ್ಳಿ, ಅವ್ರಿಗೋಸ್ಕರ ಬದುಕಿ. ಅವರು ನಿಮ್ಮ ಒಂದು ನಗುಗೋಸ್ಕರ ಸದಾ ಕಷ್ಟಪಡ್ತಾ ಇರ್ತಾರೆ. ಅವರು ನೆನಪು ಮಾಡಿಕೊಂಡು ನಿಮ್ಮ ಜೀವನನ ಸುಂದರವಾಗಿ ಮೂಡಿಸಿಕೊಳ್ಳಿ. ಒಬ್ಬರಿಗೋಸ್ಕರ ಯಾರೋ ಒಬ್ಬರು ನಿಮಗೆ ಈಸಿಯಾಗಿ ಮೋಸ ಮಾಡಿದ್ರಲ್ಲ, ಅವರು ಸುಖವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಆ ಮೇಲೆ ಒಬ್ಬಿರೋ ಪರಮಾತ್ಮ ಎಲ್ಲವನ್ನೂ ನೋಡ್ತಾ ಇರ್ತಾನೆ. ನಿಮಗೆ ಕೊಟ್ಟಿರುವ ದುಃಖಕ್ಕೆ 10ರ ಪಟ್ಟು ಅವರು ದುಃಖ ಅನುಭವಿಸ್ತಾರೆ, ಅವರು ಅಷ್ಟು ಕಣ್ಣೀರು ಹಾಕ್ತಾರೆ. ಆದರೆ ನೀವು ಖುಷಿಯಾಗಿದ್ದಾಗ ಮಾತ್ರ ಅದು ಸಾಧ್ಯ. ನೀವು ಪ್ರತಿ ಕ್ಷಣ ಪ್ರತಿ ನಿಮಿಷ ಕೊರಗ್ತಾ ಇದ್ದರೆ, ಕಣ್ಣೀರು ಹಾಕ್ತಾ ಇದ್ದರೆ, ಊಟ ಬಿಟ್ಟು ರಾತ್ರಿ ಇಡೀ ನಿದ್ದೆ ಇಲ್ಲದೆ ಅಳ್ತಾ ಇದ್ದರೆ ಅವರಿಗೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಅವರು ಇನ್ನಷ್ಟು ಲೈಫಲ್ಲಿ ಖುಷಿಯಾಗಿರ್ತಾರೆ. ಅಂಥವ್ರಿಗೆ ನೀವು ಪಾಠ ಕಲಿಸಬೇಕು. ನಾನು ಎಂಥವರನ್ನು ಕಳೆದುಕೊಂಡಲ್ಲ ಅಂತ ಅವರು ಕೊರಗಬೇಕು. ಆ ರೀತಿ ಬೆಳೆದು ಮುಂದೆ ಬನ್ನಿ. ನೀವು ಮುಂದೆ ಬಂದಾಗ ನಿಮ್ಮನ್ನು ನೋಡೋದಕ್ಕೆ ಅವರೇ ಕ್ಯೂ ಹಚ್ತಾರೆ, ನಿಮ್ಮನ್ನು ಮಾತಾಡ್ಸೋದಕ್ಕೆ. ಆ ರೀತಿ ಬೆಳೆದು ನೀವು ದೊಡ್ಡವರಾಗಿ ನಿಮ್ಮ ಕನಸು ಆಸೆಗಳನ್ನು ನನಸು ಮಾಡಿಕೊಳ್ಳಿ. ಯಾವುದೋ ಒಂದು ಕಾರಣಕ್ಕೋಸ್ಕರ ನಿಮ್ಮ ಮುದ್ದಾದ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ಮುಗಿಸುತ್ತೀನಿ. ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.